ನಮ್ಮ ನಡೆ ಸತ್ಯದ ಕಡೆ. Eighty five news box Kannada. ದೇಶಾದ್ಯಂತ ಹತ್ತು ಸಾವಿರಕ್ಕೂ ಕೋಟಿ ತೆರಿಗೆ ವಂಚನೆ, ಜಿಎಸ್ಟಿ ನಕಲಿ ನೋಂದಣಿ ವಿರುದ್ಧ ದೇಶಾದ್ಯಂತ ದಾಳಿ. ಸಿಎ ಮಹಿಳೆ ಕಚೇರಿ ಮೇಲೆ ವಾಣಿಜ್ಯ ತೆರಿಗೆ ಕಸ್ಟಮ್ಸ್ ಅಧಿಕಾರಿಗಳ ದಾಳಿ ನಡೆಸಿದ್ದು. ಬೆಳಗಾವಿ ಜಿಲ್ಲೆ ರಾಯಬಾಗ ಪಟ್ಟಣ ಕೃಷಿ ಇಲಾಖೆ ಹತ್ತಿರ ಇರುವ ಮಹಿಳೆಯ ಕಚೇರಿ. ಸಿಎಯಾಗಿ ಜಿಎಸ್ಟಿ ಫೈಲ್ ನೋಂದಣಿ ಮಾಡುತ್ತಿದ್ದ ಮಹಿಳೆ ರಮಾ ಮುರ್ನಾಳ್ ನಡೆಸುತ್ತಿದ್ದ ಸಿಎ ಕಚೇರಿ ಮೇಲೆ ದಾಳಿ ನಡೆಸಿ ದಾಖಲೆ ಪರಿಶೀಲನೆ ನಡೆಸುತ್ತಿರುವ ಅಧಿಕಾರಿಗಳು.
ನಮಗೆ ವಿಡಿಯೋ ಮಾಡ್ಕೊಡಕ್ಕ.